ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಆದಿಕಾಂಡದಿಂದ ದೇವರ ವಾಕ್ಯವನ್ನು ಆಲಿಸೋಣ. ಸರ್ವೇಶ್ವರನಾದ ದೇವರು ಉಂಟು ಮಾಡಿದ ಭೂಜಂತುಗಳಲ್ಲಿ ಅತಿ ಯುಕ್ತವುಳ್ಳದ್ದು ಸರ್ಪ. ಅದು ಮಹಿಳೆಯ ಬಳಿಗೆ ಬಂದು, ಏನಮ್ಮ, ತೋಟದಲ್ಲಿರುವ ಯಾವ ಮರದ ಹಣ್ಣನ್ನು ತಿನ್ನಕೂಡದು ಎಂದು ದೇವರು ಆಜ್ಞೆ ಮಾಡಿರುವುದು ನಿಜವೋ ಎಂದು ಕೇಳಿತು. ಅದಕ್ಕೆ ಆ ಮಹಿಳೆ, ತೋಟದಲ್ಲಿರುವ ಮರಗಳ ಹಣ್ಣುಗಳನ್ನು ನಾವು ತಿನ್ನಬಹುದು, ಆದರೆ ಅದರ ನಡುವೆ ಇರುವ ಈ ಮರದ ಹಣ್ಣನ್ನು ಮಾತ್ರ ತಿನ್ನಲು ಕೂಡದು, ಮುಟ್ಟಲು ಕೂಡದು, ತಿಂದರೆ ಸಾಯುವಿರಿ ಎಂದು ದೇವರು ಹೇಳಿದ್ದಾರೆ ಎಂದು ಉತ್ತರ ಕೊಟ್ಟಳು. ಆಗ ಸರ್ಪ, ಆ ಮಾತು ನಿಜವಲ್ಲ, ನೀವು ಸಾಯುವುದು ಸುಳ್ಳು. ಇದರ ಹಣ್ಣನ್ನು ತಿಂದ ಕೂಡಲೇ ನಿಮ್ಮ ಕಣ್ಣುಗಳು ತೆರೆಯುವು, ನೀವು ದೇವರಂತೆಯಾಗಿ ಒಳಿತು ಕೆಡುಕುಗಳನ್ನು ಅರಿತ ಜ್ಞಾನಿಗಳು ಆಗಿಬಿಡುವಿರಿ. ಇದು ದೇವರಿಗೆ ಚೆನ್ನಾಗಿ ಗೊತ್ತುಂಟು ಎಂದಿತು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಆದಿಕಾಂಡ ಅಧ್ಯಾಯ 1 ವಾಕ್ಯ 22ರಲ್ಲಿ ನಾವು ನೋಡ್ತಾ ಇದ್ದೇವೆ. ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಮತ್ತು ಹೋಲಿಕೆಯಲ್ಲಿ ಉಂಟು ಮಾಡಿದರು. ಅಂದರೆ ನಾವೆಲ್ಲರೂ ದೇವರ ಸ್ವರೂಪದಲ್ಲಿದ್ದೇವೆ. ದೇವರ ಸ್ವರೂಪದಲ್ಲಿದ್ದಂಥ ನಾವು ಸಾಮಾನ್ಯ ವ್ಯಕ್ತಿಗಳಲ್ಲ, ನಮ್ಮಲ್ಲಿ ವಿಶೇಷ ಶಕ್ತಿ ಇದೆ. ಯಾಕಂದರೆ ದೇವರ ವಾಕ್ಯನ ಹೇಳುತ್ತೆ, ದೇವರಿಗಿಂತ ಸ್ವಲ್ಪ ಕಡಿಮೆಯವರನ್ನಾಗಿ ನಮ್ಮನ್ನು ಅವರು ಉಂಟು ಮಾಡಿದರು. ದೇವರ ಸ್ವರೂಪದಲ್ಲಿದ್ದೇವೆ, ದೇವರ ಹೋಲಿಕೆಯಲ್ಲಿದ್ದೇವೆ, ಹಾಗೆಯೇ ಅಧಿಕಾರದಲ್ಲಿ ಕೂಡ ನಾವು ದೇವರಿಗಿಂತ ಸ್ವಲ್ಪ ಕೆಳಗಿನವರು. ಅಷ್ಟೊಂದು ಶಕ್ತಿ ನಮಗೆ ಅವರು ಕೊಟ್ಟಿದ್ದಾರೆ. ಆದರೆ ಅನೇಕ ಬಾರಿ ಈ ಶಕ್ತಿಯನ್ನು ನಾವು ಕಳೆಗೊಳಿಸ್ತೇವೆ, ಕಡೆಗಣಿಸ್ತೇವೆ, ಅದನ್ನು ನಾಶಪಡಿಸ್ತೇವೆ.
ಅದಕ್ಕಾಗಿ ನಾವೀಗ ಓದಿದಂಥ ವಾಚನ ನಮಗೆ ಸ್ವಲ್ಪ ಸಹಾಯ ಮಾಡುತ್ತೆ. ನಾನು ಆದಿಕಾಂಡ ಅಧ್ಯಾಯ 3 ವಾಕ್ಯ 1ರಿಂದ 5 ನಾನು ಓದಿದೆ. ಈ ಸಂದರ್ಭದಲ್ಲಿ ಒಂದು ವಿಶೇಷವಾದ ಘಟನೆಯ ಬಗ್ಗೆ, ಮಾನವನ ಪತನ ಹೇಗಾಯಿತು, ಆದಾಮನಿಂದ ಹೇಗೆ ಇದು ಆರಂಭವಾದದ್ದು, ಆದಾಮನಲ್ಲಿಯೇ ಹೇಗೆ ಅದು ಕೊನೆಗೊಳ್ಳುತ್ತೆ ಎಂಬುದನ್ನು ನಾವು ಸ್ವಲ್ಪ ಧ್ಯಾನಿಸೋಣ. ಇಲ್ಲಿ ಆದಾಮ, ಆತನನ್ನು ನಾವು ಮೊದಲನೆಯ ಆದಾಮ ಅಂತ ಹೇಳ್ತೇವೆ. ದೇವರುಂಟು ಮಾಡಿದಂಥ ವ್ಯಕ್ತಿಗಳಲ್ಲಿ ಆತ ಮೊದಲನೆಯವನು. ಹಾಗೆಯೇ ಯೇಸುವಿನ ಕೂಡ ನಾವು ಎರಡನೇ ಆದಾಮ ಅಂತೇವೆ. ಬೈಬಲಲ್ಲಿ ನೋಡಬೇಕಾದ್ರೆ ಆದಾಮ ಮೊದಲನೇ ಆದಾಮನಾದರೆ ಯೇಸುಸ್ವಾಮಿ ಎರಡನೇ ಆದಾಮ. ಒಬ್ಬ ಹಳೆಯ ಆದಾಮ, ಇನ್ನೊಬ್ಬ ನ್ಯೂ ಆಡಮ್. ಯೇಸುಸ್ವಾಮಿಯನ್ನು ನಾವು ನ್ಯೂ ಆಡಮ್, ಹೊಸ ಆದಾಮ ಅಂತ ಹೇಳ್ತೇವೆ. ಅಂದರೆ ಈ ಇಬ್ಬರ ಮಧ್ಯೆ ಅನೇಕ ರೀತಿಯ ವ್ಯತ್ಯಾಸಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಆರಂಭದ ಆದಾಮ, ಆತನಿಗೆ ಎಲ್ಲವೂ ಇತ್ತು. ಯಾಕಂದರೆ ನಮ್ಗೊತ್ತು, ದೇವರು ಆರನೇ ದಿನ ಮನುಷ್ಯನನ್ನು ಉಂಟು ಮಾಡಿದರು. 6 ದಿನಗಳಲ್ಲಿ ಇಡೀ ಸೃಷ್ಟಿಯನ್ನು ಉಂಟು ಮಾಡಿದರು. ಆರನೇ ದಿನ ಆತ ಮನುಷ್ಯನನ್ನು ಉಂಟು ಮಾಡ್ತಾನೆ. ಮಾತ್ರವಲ್ಲ, ಆದಾಮನಿಗೆ ಒಂದು ಸುಂದರವಾದ ಒಂದು ಜಾಗವನ್ನು ಕೂಡ ಆತ ದಯಪಾಲಿಸ್ತಾರೆ, ದೇವರು ದಯಪಾಲಿಸ್ತಾರೆ. ಅಲ್ಲಿ ಹಸಿರು ಇತ್ತು, ಗಿಡ ಮರಗಳಿದ್ದು, ಹುಲ್ಲುಗಾವಲು ಇತ್ತು, ನದಿಗಳು ಹರಿತಾ ಇರ್ತಿದ್ದವು, ಪ್ರಾಣಿ ಪಕ್ಷಿಗಳು, ಹಣ್ಣು ಹಂಪಲು, ಅಂದರೆ ಎಲ್ಲವೂ ಕೂಡ ಇತ್ತು. ಅರಣ್ಯ ಅಂತ ಹೇಳ್ತೇವೆ. ದೇವರು ಅದು ಮೊದಲು ಉಂಟು ಮಾಡಿದಂಥ ಒಂದು ಗಾರ್ಡನ್, ಈಡನ್ ಗಾರ್ಡನ್ ಅಂತ ಹೇಳ್ತೇವೆ, ಅದು ಅರಣ್ಯವಾಗಿತ್ತು. ಅಲ್ಲಿ ಎಲ್ಲವೂ ಇತ್ತು, ಎಲ್ಲವೂ ಇತ್ತು, ಎಲ್ಲವೂ ಕೂಡ ಹಸಿರು ಹುಲ್ಲುಗಾವಲಲ್ಲಿ ಇತ್ತು. ಆದರೆ ಎರಡನೇ ಆದಾಮ ಕೂಡ ಅರಣ್ಯದಲ್ಲಿದ್ದ ಆರಂಭದಲ್ಲಿ ಯೇಸುಸ್ವಾಮಿ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಯೇಸುಸ್ವಾಮಿ ಕೂಡ ಅರಣ್ಯದಲ್ಲಿದ್ದರು. ಯೇಸುಸ್ವಾಮಿ ದೀಕ್ಷಾಸ್ನಾನ ಪಡೆದು ಯೇಸುಸ್ವಾಮಿ ಅರಣ್ಯಕ್ಕೆ ಹೋಗ್ತಾರೆ, ಅಥವಾ ಸೈತಾನನೇ ಯೇಸುಸ್ವಾಮಿಯನ್ನು ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಯೇಸುಸ್ವಾಮಿ 40 ದಿನ ಉಪವಾಸ ಮಾಡಿದ್ರು ಅಂತ ನಮ್ಗೆ ಗೊತ್ತು. 40 ದಿನ ಮತ್ತು ರಾತ್ರಿ ಯೇಸುಸ್ವಾಮಿ ಉಪವಾಸ ಮಾಡಿದ್ರು. ಆದ ಕಾರಣ ಯೇಸುಸ್ವಾಮಿಗೆ ಹಸಿವಾಗಿತ್ತು ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಅಂದರೆ ಯೇಸುಸ್ವಾಮಿಗೆ ಅಲ್ಲಿ ತಿನ್ನಲಿಕ್ಕೆ ಏನೂ ಇದ್ದಿಲ್ಲ. ಹಳೆಯ ಆದಾಮನಿಗೆ ಎಲ್ಲವೂ ಇತ್ತು, ಮರ ಗಿಡ ಹಸಿರು ಹುಲ್ಲುಗಾವಲು ಎಲ್ಲವೂ ಕೂಡ ಇತ್ತು. ಆದರೆ ಹೊಸ ಆದಾಮನಿಗೆ, ಎರಡನೇ ಆದಾಮನಿಗೆ ಅಲ್ಲಿ ಏನೂ ಇದ್ದಿಲ್ಲ. ಆದ ಕಾರಣ ಇಲ್ಲಿ ಎಲ್ಲವೂ ಇದ್ದಾಗ ಆದಾಮ ಅದರಿಂದ ಹೇಗೆ ಉಪಯೋಗ ಪಡೆದ? ಆದರೆ ಏನೂ ಇಲ್ಲದಂಥ ಯೇಸುಸ್ವಾಮಿ ಹೇಗೆ ಅಲ್ಲಿ ಜೀವನ ಮಾಡಿದರು? ಹೌದು ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಆದಾಮನಿಗೆ ಹಸಿವೆ ಎಂಬುದಿದ್ದಿಲ್ಲ. ಯಾಕಂದರೆ ಅಷ್ಟೊಂದು ಮರಗಳಲ್ಲಿ ಕೂಡ ಹಣ್ಣುಗಳಿತ್ತು. ಯಾಕಂದರೆ ದೇವರು ಉಂಟು ಮಾಡಿದಂಥ ಪ್ರತಿಯೊಂದು ಮರದಲ್ಲಿ ಕೂಡ ಹಣ್ಣುಗಳಿತ್ತು. ಯಾವ ಮರದ ಹಣ್ಣನ್ನು ಕೂಡ ಆತ ತಿನ್ಬೋದಿತ್ತು, ಎಲ್ಲಿ ಕೂಡ ಹೋಗ್ಬೋದಿತ್ತು, ಆತನಿಗೆ ಸ್ವಾತಂತ್ರ್ಯವಿತ್ತು, ಎಲ್ಲಿ ಕೂಡ ಓಡಾಡ್ಬೋದಿತ್ತು, ಎಲ್ಲಿ ಕೂಡ ಹೋಗ್ಬೋದಿತ್ತು.
ಆದರೆ ಯೇಸು ಸ್ವಾಮಿಗೆ ಹಸಿವೆ ಆಗಿತ್ತು. ಯಾಕಂದರೆ ಅವರು 40 ದಿನ ಮತ್ತು ರಾತ್ರಿ ಉಪವಾಸ ಮಾಡಿದರು. ಅವರಿಗೆ ತುಂಬ ಹಸಿವಾಗಿತ್ತು, ತಿನ್ನಲಿಕ್ಕೆ ಏನೂ ಇದ್ದಿಲ್ಲ. ಹಳೆ ಆದಾಮನಿಗೆ ಹಸಿವೆ ಇದ್ದಿಲ್ಲ, ಎಲ್ಲವೂ ಇತ್ತು. ಆದರೆ ಯೇಸು ಸ್ವಾಮಿಗೆ, ಹೊಸ ಆದಾಮನಿಗೆ ಹಸಿವೆ ಇತ್ತು, ಅಲ್ಲಿ ತಿನ್ನಲಿಕ್ಕೆ ಏನೂ ಇದ್ದಿಲ್ಲ. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ನಮಗೊತ್ತು, ಸೈತಾನ ಬಂದು ಹಳೆಯ ಆದಾಮನಿಗೆ ಪ್ರೇರೇಪಿಸ್ತಾನೆ, ನೀನು ಆ ಮರದ ಹಣ್ಣನ್ನು ತಿಂದರೆ ಏನೂ ಆಗೋದಿಲ್ಲ, ದೇವರು ಹೇಳಿದ್ದು ಆ ಮರದ ಹಣ್ಣನ್ನು ತಿನ್ನಬಾರ್ದು ಅಂತ. ಆದರೆ ಸೈತಾನ ಬಂದು ಈ ಆದಾಮನಿಗೆ ಪ್ರೇರೇಪಿಸ್ತಾನೆ, ಈ ಮರದ ಹಣ್ಣನ್ನು ತಿಂದರೆ ಏನೂ ಆಗುವುದಿಲ್ಲ, ನೀನು ದೇವರಂತೆ ಆಗ್ತೀಯ, ಈ ಮರದ ಹಣ್ಣನ್ನು ತಿಂದರೆ ನೀನು ದೇವರಂತೆ ಆಗ್ತೀಯ ಎಂಬುದಾಗಿ ಆತನಲ್ಲಿ ಒಂದು ರೀತಿಯ ಆಶೆಯನ್ನು ಉಂಟು ಮಾಡ್ತಾನೆ ಆ ಸೈತಾನ. ಅಥವಾ ಒಂದು ರೀತಿಯ ಪರೀಕ್ಷೆಗೆ ಒಳಪಡಿಸ್ತಾನೆ. ನೀನು ಈ ಮರದ ಹಣ್ಣನ್ನು ತಿಂದರೆ ಏನೂ ಆಗೋಲ್ಲ, ನೀನು ತಿಂದರೆ ನಿನ್ನ ಕಣ್ಣುಗಳು ತೆರೆಯುವು, ಮಾತ್ರವಲ್ಲ ನೀನು ಕೂಡ ದೇವರಂತೆ ಆಗ್ತೀಯ, ಈ ಮರದ ಹಣ್ಣನ್ನು ತಿಂದರೆ ನೀನು ಕೂಡ ದೇವರಂತೆ ಆಗ್ತೀಯ ಎಂಬುದಾಗಿ ಆ ಸೈತಾನ ಆದಾಮನನ್ನು, ಹಳೆಯ ಆದಾಮನನ್ನು ಪ್ರೇರೇಪಿಸ್ತಾನೆ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಇಲ್ಲಿ ಎಳೆಯ ಆದಾಮನಿಗೆ ಕೂಡ ಸೈತಾನ ಪರೀಕ್ಷೆ ಮಾಡಿಸ್ತಾನೆ. ನಮಗೊತ್ತು, ಯೇಸು ಸ್ವಾಮಿ ಆ ಬೆಟ್ಟದಲ್ಲಿರ್ಬೇಕಾದ್ರೆ, ಉಪವಾಸ ಮಾಡಿ ಯೇಸು ಸ್ವಾಮಿಗೆ ತುಂಬ ಹಸಿವಾಗ್ತಿರ್ಬೇಕಾದ್ರೆ ಸೈತಾನ ಬಂದು ಹೇಳ್ತಾನೆ, ನೀನು ದೇವರ ಪುತ್ರನಾಗಿದ್ರೆ ಈ ಕಲ್ಲುಗಳಿಂದ ರೊಟ್ಟಿಯನ್ನು ಮಾಡು. ಯೇಸುವಿಗೆ ಅಲ್ಲಿ ಮಾಡ್ಬೋದಿತ್ತು ರೊಟ್ಟಿಯನ್ನು, ಯಾಕಂದರೆ ಯೇಸುಸ್ವಾಮಿಗೆ ಅದು ಅಸಾಧ್ಯವಾಗಿದ್ದಿಲ್ಲ, ಯೇಸುಸ್ವಾಮಿಗೆ ಅದು ಸಾಧ್ಯ ಇತ್ತು, ಯಾಕಂದರೆ ಅವರು ದೇವರ ಮಗನಾಗಿದ್ದರು. ಯೇಸುವಿಗೆ ಅವರು ಸಾಧ್ಯ ಆಗಿತ್ತು. ಆದರೆ ಯೇಸುಸ್ವಾಮಿ ಆ ಕಲ್ಲುಗಳಿಂದ ರೊಟ್ಟಿಯನ್ನು ಮಾಡೋಲ್ಲ, ಯಾಕಂದರೆ ಯೇಸುಸ್ವಾಮಿ ದೇವರ ಮಗ, ದೇವರ ವಾಕ್ಯವನ್ನು ಆಲಿಸಲಿಕ್ಕೆ ಅವರು ಬಂದವರು. ಆದ ಕಾರಣ ದೇವರ ವಾಕ್ಯವನ್ನು ಮಾತ್ರ ಅವರು ಆಲಿಸ್ತಾರೆ, ಸೈತಾನನ ವಾಕ್ಯವನ್ನು, ಸೈತಾನನ ಮಾತನ್ನು ಆತ ಅವರು ಕೇಳೋಲ್ಲ. ಆದ ಕಾರಣ ಸೈತಾನ ಇಬ್ಬರನ್ನು ಕೂಡ ಪರೀಕ್ಷೆ ಮಾಡ್ತಾನೆ. ಅಲ್ಲಿ ಆದಾಮ ಸೈತಾನನ ಪರೀಕ್ಷೆಗೆ ಒಳಪಡ್ತಾನೆ. ದೇವರು ಹೇಳಿದ್ದು ಆ ಮರದ ಹಣ್ಣನ್ನು ತಿನ್ಬೇಡ ಅಂತ ಹೇಳಿದ್ರು ಕೂಡ ಆದಾಮ ಆ ಸೈತಾನನಿಂದ ಆ ಹಣ್ಣನ್ನು ತಿಂತಾನೆ. ಆದರೆ ಇಲ್ಲಿ ಯೇಸುಸ್ವಾಮಿ ಹಸಿವಾಗಿತ್ತು ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಯಾಕಂದರೆ 40 ದಿನ ಉಪವಾಸ ಅವ್ರು ಮಾಡಿದ್ರು. ಈ ಹಸಿವಲ್ಲಿ ಕೂಡ ಈ ಆದಾಮ, ಎರಡನೇ ಆದಾಮ ಕಲ್ಲುಗಳಿಂದ ರೊಟ್ಟಿಗಳನ್ನು ಮಾಡೋಲ್ಲ, ಬದಲಾಗಿ ಸೈತಾನನ್ನೇ ಅಲ್ಲಿಂದ ತಳ್ತಾರೆ. ಮನುಷ್ಯ ಕೇವಲ ರೊಟ್ಟಿಯಿಂದ ಮಾತ್ರ ಬದುಕುವುದಲ್ಲ, ಬದಲಾಗಿ ದೇವರಾಡುವ ಪ್ರತಿಯೊಂದು ಮಾತಿನ ಮುಖಾಂತರ ಮನುಷ್ಯ ಬದುಕ್ತಾನೆ ಎಂಬುದಾಗಿ ಅಲ್ಲಿ ಯೇಸುಸ್ವಾಮಿ ಸೈತಾನನಿಗೆ ಹೇಳ್ತಾರೆ. ಅಂದರೆ ಇಲ್ಲಿ ಯೇಸುಸ್ವಾಮಿ ಸೈತಾನನಿಂದ ಜಯಪಡಿಸ್ತಾರೆ. ಆದರೆ ಮೊದಲನೇ ಆದಾಮ ಸೈತಾನನಿಗೆ ಸೋಲ್ತಾನೆ, ಸೈತಾನ ಹೇಳಿದಂತೆ ಆತ ಕೇಳ್ತಾನೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಹಳೆಯ ಆದಾಮ ನಾನು ಕೂಡ ದೇವರಂತೆ ಆಗಬೇಕು, ಯಾಕಂದ್ರೆ ಸೈತಾನ ಹೇಳ್ತಾನೆ ಈ ಹಣ್ಣನ್ನು ತಿಂದರೆ ನೀನು ದೇವರಂತೆ ಆಗ್ತೀಯ, ಆದರೆ ಯೇಸು ಸ್ವಾಮಿ ದೇವರಾಗಿದ್ದರೂ ಕೂಡ ಮನುಷ್ಯರಾಗಿದ್ದುದನ್ನು ನಾವು ನೋಡ್ತಾ ಇದ್ದೇವೆ. ಆದಾಮನಿಗೆ ನಾನು ಕೂಡ ದೇವರಂತೆ ಆಗಬೇಕು, ಆ ಮರದ ಹಣ್ಣನ್ನು ತಿಂದರೆ ನಾನು ಕೂಡ ದೇವರಂತೆ ಆಗ್ತೇನೆ ಎಂಬ ಒಂದು ಆಶೆಯಿಂದ ಆತ ಆ ಹಣ್ಣನ್ನು ತಿಂತಾನೆ. ಅವಳು ತಿಂತಾಳೆ, ಆತನೇ ಕೊಡ್ತಾಳೆ. ಅಂದರೆ ನಾವು ಕೂಡ ದೇವರಂತೆ ಆಗಬೇಕು. ದೇವರಂತೆ ಆಗಬೇಕಾದ್ರೆ ಆ ಹಣ್ಣನ್ನು ತಿಂದರೆ ನಾವು ಕೂಡ ಅಂಥ ಒಂದು ನಮಗೊಂದು ಕೂಡ ಅಂಥ ಒಂದು ಅವಕಾಶ ಸಿಗ್ಬೋದು ಎಂಬುದಾಗಿ ಆದಾಮ ಯೋಚನೆ ಮಾಡ್ತಾನೆ. ಆದರೆ ಎರಡನೇ ಆದಾಮನಾದ ಯೇಸು ಸ್ವಾಮಿ ದೇವರ ಮಾತಿಗೆ ಮಾತ್ರ ಕಿವಿ ಕೊಡ್ತಾರೆ. ಬದಲಾಗಿ ಅವರು ದೇವರಾಗಿದ್ದರು, ಮನುಷ್ಯರಾಗಿ ಧರೆಗೆ ಬಂದರು. ದೇವರಾಗಿದ್ದರೂ ಕೂಡ ಮನುಷ್ಯನಾಗಿ ಅವರು ಈ ಪ್ರಪಂಚದಲ್ಲಿ, ಈ ಭೂಮಿಯಲ್ಲಿ ಜೀವಿಸಿದ್ರು. ಅದಕ್ಕಾಗಿ ನಾವು ಫಿಲಿಪ್ಪರಿಗೆ ಬರೆದ ಪತ್ರದಲ್ಲಿ 2ನೇ ಅಧ್ಯಾಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವಕುಮಾರ ತಾನಾಗಿದ್ದರೂ ದೇವ ಪದವಿಯನ್ನು ಆತ ಬಯಸಿಲ್ಲ. ಅಂದರೆ ತಾನು ದೇವರಾಗಿದ್ರು ಕೂಡ ಆ ಪದವಿಗಾಗಿ ಬಯಸಲಿಲ್ಲ. ಒಬ್ಬ ಮಾನವ ಆದಾಮ ದೇವರಂತಾಗ್ಲಿಕ್ಕೆ ಬಯಸ್ತಾನೆ, ಆದರೆ ದೇವರು ದೇವರ ಪದವಿಗೆ ಬಯಸಲಿಲ್ಲ. ಬದಲಾಗಿ ಒಬ್ಬ ಸಾಮಾನ್ಯ ಮನುಷ್ಯನಾಗಿ, ವಿಧೇಯ ವ್ಯಕ್ತಿಯಾಗಿ ಅವರು ಜೀವಿಸಿದ್ರು. ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ, ಆದಾಮ ದೇವರ ಮಾತಿಗೆ ವಿರೋಧವಾಗಿ ಹೋಗ್ತಾನೆ. ದೇವರು ಹೇಳಿದಂಥ ಮಾತಿಗೆ ಅವನು ಕಿವಿ ಕೊಡಬೇಕಿತ್ತು. ದೇವರಾತನಿಗೆ ಹೇಳಿದ್ದು ಒಂದೇ ಒಂದು ಕಂಡೀಷನ್, ಆ ಒಂದು ಮರದ ಹಣ್ಣನ್ನು ತಿನ್ನಬೇಡ. ಅಷ್ಟೊಂದು ಮರಗಳಿದ್ದು ಆ ಒಂದು ಮರದ ಹಣ್ಣನ್ನು ಮಾತ್ರ ತಿನ್ನಬೇಡ ಎಂಬುದಾಗಿ ದೇವರು ಆತನಿಗೆ ಎಚ್ಚರಿಕೆ ನೀಡಿದರು. ಉಳಿದೆಲ್ಲ ಮರದ ಹಣ್ಣುಗಳನ್ನ ತಿನ್ಬೋದು, ಎಲ್ಲಿ ಕೂಡ ಹೋಗ್ಬೋದು, ಆ ಒಂದು ಮರದ ಹಣ್ಣನ್ನು ಮಾತ್ರ ತಿನ್ನಬಾರ್ದು ಎಂಬುದಾಗಿ ಯೇಸು ಸ್ವಾಮಿ ಆತನಿಗೆ ಹೇಳಿದರು, ದೇವರು ಆತನಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಆದಾಮ ಅದೇ ಮರದ ಹಣ್ಣನ್ನು ತಿಂದ. ಯಾಕೆ? ತಾನು ಕೂಡ ದೇವರಂತಾಗಬೇಕು ಎಂಬುದನ್ನು ಆತ ಬಯಸಿದ. ಅದೇ ಇನ್ನೊಂದು ಕಡೆ ಯೇಸು ಸ್ವಾಮಿ ದೇವರಾಗಿದ್ರು ಕೂಡ ಮನುಷ್ಯನಂತೆ ಜೀವಿಸಲು ಬಯಸಿದ್ರು. ತಾನು ದೇವರ ಪದವಿಯನ್ನು ಅವರು ಬಯಸಿಲ್ಲ. ಆದ ಕಾರಣ ದೇವರ ಮಾತಿಗೆ ವಿರೋಧವಾಗಿ ಹೋದ ಮೊದಲ ಆದಾಮ. ಆದರೆ ಇನ್ನೊಂದು ಕಡೆ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಸಂಪೂರ್ಣ ವಿಧೇಯರಾದರು. ಮಾತ್ರವಲ್ಲ, ಯೇಸು ಸ್ವಾಮಿ ತಮ್ಮ ಶಿಷ್ಯರ ಕಾಲನ್ನು ತೊಳೆದು ತಮ್ಮ ಶಿಷ್ಯರೊಡನೆ ಜೀವಿಸಿ ಅವರಿಗೆ ನೀವು ನನ್ನ ಸ್ನೇಹಿತರು ಎಂಬುದಾಗಿ ಹೇಳ್ತಾರೆ. ಅಂದರೆ ಅಷ್ಟೊಂದು ವಿಧೇಯತೆಯ ಜೀವನವನ್ನು ಯೇಸು ಸ್ವಾಮಿ ಜೀವನ ಮಾಡಿದರು. ಈ ಎರಡು ಆದಾಮಗಳಲ್ಲಿ ನಾವು ನೋಡಿ ಒಂದು ರೀತಿಯ ವ್ಯತ್ಯಾಸವನ್ನು ನೋಡ್ತಾ ಇದ್ದೇವೆ. ಒಂದು ದೊಡ್ಡದಾದ ಒಂದು ವ್ಯತ್ಯಾಸ, ಹಿರಿಯ ಆದಾಮ ಅಥವಾ ಹೊಸ ಆದಾಮ, ಹಳೆಯ ಆದಾಮ ಅಥವಾ ಹೊಸ ಆದಾಮ, ಇವರ ಮಧ್ಯೆ ಅಷ್ಟೊಂದು ರೀತಿಯ ವ್ಯತ್ಯಾಸವನ್ನು ನೋಡ್ತಾ ಇದ್ದೇವೆ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಮೊದಲ ಆದಾಮನಿಂದ ನಾವೆಲ್ಲರೂ ಮರಣ ಎಂಬ ಶಿಕ್ಷೆಗೆ ಒಳಗಾಗ್ತೇವೆ. ಮೊದಲ ಆದಾಮನಿಂದ ನಾವೆಲ್ಲರೂ ಸಾಯುವಂಥ ಒಂದು ಪರಿಸ್ಥಿತಿಗೆ ಬರ್ತೇವೆ.
ಆದರೆ ಹೊಸ ಆದಾಮ ಯೇಸು ಸ್ವಾಮಿಯಿಂದ ನಾವು ರಕ್ಷಣೆಯನ್ನು ಪಡೆಯುತ್ತೇವೆ. ಇದೇ ಇಲ್ಲಿರುವಂಥ ಮುಖ್ಯವಾದ ವ್ಯತ್ಯಾಸ. ಒಬ್ಬ ಆದಾಮ ನಮ್ಮೆಲ್ಲರನ್ನು ಪಾಪ ಕೂಪಕ್ಕೆ ತಳ್ತಾನೆ. ಆದರೆ ಎರಡನೇ ಆದಾಮನಾದ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಮರಣ ಹೊಂದಿ ನಮ್ಮನ್ನು ರಕ್ಷಣೆ ಪಡಿಸ್ತಾರೆ, ನಮ್ಮನ್ನು ರಕ್ಷಣೆಗೊಳಿಸ್ತಾರೆ. ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಈ ಒಂದು ಸಾಮ್ಯತೆಯಿಂದ ನಮಗೆ ಅನೇಕ ವಿಚಾರಗಳು ನಾವು ತಿಳಿದೆವು, ಅನೇಕ ವಿಚಾರಗಳನ್ನು ನಾವು ತಿಳಿತೇವೆ. ನಾವು ಯಾವಾಗಲೂ ಕೂಡ ದೊಡ್ಡ ವ್ಯಕ್ತಿಗಳಾಗ್ಲಿಕ್ಕೆ ಬಯಸುವುದು ಸರಿಯಲ್ಲ. ನಾವು ಯಾವಾಗಲೂ ಕೂಡ ತುಂಬ ದೊಡ್ಡ ವ್ಯಕ್ತಿಗಳು ಅಂದರೆ ಶ್ರೀಮಂತ ವ್ಯಕ್ತಿಗಳಾಗಲಿಕ್ಕೆ ಬಯಸುವುದು ಅಷ್ಟೊಂದು ಒಳ್ಳೆಯದಲ್ಲ. ಬದಲಾಗಿ ನಾವು ನಮ್ಮ ದಿನನಿತ್ಯದ ಚಿಕ್ಕ ಪುಟ್ಟ ಕೆಲಸಗಳ ಮುಖಾಂತರ ದೊಡ್ಡವರಾಗಲಿಕ್ಕೆ, ಶ್ರೀಮಂತರಾಗಲಿಕ್ಕೆ ಬಯಸಿದಾಗ ಖಂಡಿತವಾಗಿ ದೇವರ ಆಶೀರ್ವಾದ ನಮ್ಮ ಮೇಲೆ ಇರುತ್ತೆ. ಆದ ಕಾರಣ ಯಾವಾಗಲೂ ಕೂಡ ನಾವು ಚಿಕ್ಕ ಚಿಕ್ಕ ಕೆಲಸಗಳ ಮುಖಾಂತರ ದೊಡ್ಡವರಾಗಲಿಕ್ಕೆ, ಶ್ರೀಮಂತರಾಗಲಿಕ್ಕೆ ಬಯಸುವುದು ಅತಿ ಒಂದು ಉತ್ತಮ. ಇಲ್ಲಿ ಕೂಡ ಹಾಗೇನೆ ಆದಾಮನಿಂದಾಗಿ ನಾವೆಲ್ಲರೂ ಒಂದು ರೀತಿಯ ಶಿಕ್ಷೆಗೆ ಒಳಪಡ್ತೇವೆ. ಆದಾಮನಿಂದ ಮರಣ ಎಂಬ ಶಿಕ್ಷೆಯನ್ನು ನಾವು ಶಿಕ್ಷೆಗೆ ಒಳಪಟ್ಟಿದ್ದೇವೆ. ಆದರೆ ಹೊಸ ಆದಾಮನಾದ ಯೇಸುವಿನಿಂದ ನಮಗೆಲ್ಲರಿಗೂ ರಕ್ಷಣೆ ಸಿಕ್ಕಿತು. ನಾವೆಲ್ಲರೂ ಯೇಸುಸ್ವಾಮಿಯ ಪ್ರೀತಿಯ ಮಕ್ಕಳಾಗಲಿಕ್ಕೆ ಸಾಧ್ಯ ಆಯಿತು. ಹಾಗಾದರೆ ಯೇಸುವಿಗೆ ಇದು ಹೇಗೆ ಸಾಧ್ಯ? ಯೇಸುಸ್ವಾಮಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಪ್ರಾರ್ಥನೆ ವ್ಯಕ್ತಿಯವರಾಗಿದ್ದರು. ದೇವರ ಮಾತಿಗೆ ವಿಧೇಯತೆಯಿಂದ ಅವರು ಮುನ್ನಡೆದರು. ದೇವರ ಮಾತಿನ ಪ್ರಕಾರ, ದೇವರ ವಾಕ್ಯದ ಪ್ರಕಾರ ಅವರು ಜೀವಿಸಿದರು. ಆ ವಾಕ್ಯಕ್ಕೆ ಅವರು ವಿರೋಧ ಹೋಗಿಲ್ಲ. ಯೇಸುಸ್ವಾಮಿಗೆ ಹೇಗಾದರೂ ತಮಗೆ ಬರುವಂಥ ಆ ಶಿಲುಬೆ ಮರಣವನ್ನು ತಪ್ಪಿಸ್ಬೋದಿತ್ತು, ಅಥವಾ ಸೈತಾನನ ಯೋಚನೆ ಪ್ರಕಾರ ಸೈತಾನನ ಮಾತಿನಂತೆ ಅವರಿಗೆ ನಡಿಬೋದಿತ್ತು. ಸೈತಾನನ ಮಾತಿನಂತೆ ನಡೆದರೆ ಖಂಡಿತವಾಗಿ ಅವರಿಗೆ ಆ ಶಿಲುಬೆ ಮರಣ ಸಿಗ್ತಾ ಇತ್ತಿಲ್ಲ. ಆದರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ದೇವರ ಯೋಚನೆ ಅದಲ್ಲ, ಶಿಲುಬೆಯಿಂದ ತಪ್ಪಿಸಿಕೊಳ್ಳುವಂಥ ಯೋಚನೆ ಅಲ್ಲ. ಬದಲಾಗಿ ಯೇಸುಸ್ವಾಮಿ ಶಿಲುಬೆಯಲ್ಲಿ ಸಾಯಬೇಕು, ಆ ಮುಖಾಂತರ ನಮಗೆ ರಕ್ಷಣೆ ಸಿಗಬೇಕು ಎಂಬುದೇ ದೇವರ ಇಚ್ಛೆಯಾಗಿತ್ತು. ಆದ ಕಾರಣ ಯೇಸುಸ್ವಾಮಿ ಕೂಡ ಆ ತಂದೆಯ ಇಚ್ಛೆಗೆ ಅನುಗುಣವಾಗಿ ನಡೆದರು. ಆ ತಂದೆಯ ಇಚ್ಛೆಗೆ ವಿರೋಧವಾಗಿ ಅವರು ನಡೆದಿಲ್ಲ. ಯಾಕಂದರೆ ದೇವರ ಇಚ್ಛೆ, ದೇವರ ವಾಕ್ಯವನ್ನು ಪಾಲಿಸುವುದೇ ನನ್ನ ಗುರಿ, ದೇವರ ವಾಕ್ಯದ ಪ್ರಕಾರ ಜೀವಿಸುವುದೇ ನನ್ನ ಕೆಲಸ ಎಂಬುದಾಗಿ ಯೇಸುಸ್ವಾಮಿ ಹೇಳಿದ್ದಾರೆ. ಆದ ಕಾರಣ ಯೇಸುಸ್ವಾಮಿಗೆ ಇದು ಸಾಧ್ಯವಾಯಿತು. ಎರಡನೇದಾಗಿ ಯೇಸುಸ್ವಾಮಿಗೆ ದೇವರಲ್ಲಿ ಒಂದು ಒಳ್ಳೆಯ ಸಂಬಂಧ ಇತ್ತು. ನಮಗೊತ್ತು ಯೇಸುಸ್ವಾಮಿ ಪ್ರಾರ್ಥನೆ ಮಾಡುವಂಥ ಘಟನೆಗಳು, ಅನೇಕ ಘಟನೆಗಳನ್ನು ನೋಡ್ತಾ ಇದ್ದೇವೆ. ಯೇಸುಸ್ವಾಮಿ ಯಾವಾಗಲೂ ಪ್ರಾರ್ಥನೆ ಮಾಡ್ತಾ ಇದ್ರು.
ಯೇಸು ಸ್ವಾಮಿ ಸುಮ್ಮನೆ ತಮ್ಮ ವೇಳೆಯನ್ನು ವ್ಯಯಪಡಿಸ್ತಾ ಇದ್ದಿಲ್ಲ. ಬದಲಾಗಿ ಯಾವಾಗ ಅವರು ಫ್ರೀ ಇದ್ದರು, ಯಾವಾಗ ಅವರಿಗೆ ಅವಕಾಶ ಇತ್ತು, ಆಗ ಅವರು ಒಬ್ಬೊಂಟಿಗರಾಗಿ ಪ್ರಾರ್ಥನೆ ಮಾಡ್ತಾಯಿದ್ರು. ಸಿನಗೋಗ್ ಅಥವಾ ಪ್ರಾರ್ಥನಾಲಯಕ್ಕೆ ಹೋಗ್ತಾಯಿದ್ರು, ಪ್ರಾರ್ಥನೆ ಮಾಡ್ತಾಯಿದ್ರು. ಗುಡ್ಡ ಪ್ರದೇಶಕ್ಕೆ ಹೋಗ್ತಿದ್ರು, ಅಲ್ಲಿ ಅವರು ಪ್ರಾರ್ಥನೆ ಮಾಡ್ತಾಯಿದ್ರು. ಒಬ್ಬೊಂಟಿಗನಾಗಿ ಅವರು ಬೇರೆ ಬೇರೆ ಜಾಗಗಳಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಿದ್ರು. ಇಡೀ ರಾತ್ರಿ ಅವರು ಪ್ರಾರ್ಥನೆ ಮಾಡ್ತಿದ್ರು. ಅಂದರೆ ಆ ಮುಖಾಂತರ ಅವರು ತಂದೆಯೊಂದಿಗೆ ಒಂದು ಉತ್ತಮವಾದ ಒಂದು ಬಾಂಧವ್ಯವನ್ನು ಅವರು ಕಟ್ಟಿಕೊಂಡಿದ್ದರು. ಉತ್ತಮವಾದ ಒಂದು ಬಾಂಧವ್ಯವನ್ನು ಅವರು ಬೆಳೆಸಿದರು. ಆದ ಕಾರಣ ಆ ಬಾಂಧವ್ಯದಿಂದ, ಆ ಪ್ರಾರ್ಥನಾ ಬಲದಿಂದ, ಆ ಪ್ರಾರ್ಥನೆಯ ಶಕ್ತಿಯಿಂದ ಯೇಸು ಸ್ವಾಮಿಗೆ ಆ ಶಿಲುಬೆಯ ಮರಣವನ್ನು ಸ್ವೀಕರಿಸುವಂಥ ಒಂದು ಧೈರ್ಯ ಬಂತು. ದೇವರ ಅನುಗ್ರಹ ಅವರಿಗೆ ಸಿಕ್ಕಿತು. ಯಾವಾಗ ನಾವು ದೇವರೊಂದಿಗೆ ನಮ್ಮ ಸಂಬಂಧವನ್ನು ಉತ್ತಮಪಡಿಸ್ತೇವೆ, ಯಾವಾಗ ನಮ್ಮ ಸಂಬಂಧ ದೇವರೊಂದಿಗೆ ಉತ್ತಮವಾಗಿರುತ್ತೆ, ಆಗ ನಾವು ಕೂಡ ಕಷ್ಟಕ್ಕೆ ಸಿದ್ಧರಾಗ್ತೇವೆ. ಕಷ್ಟಪಡಲಿಕ್ಕೆ ನಮಗೆ ಕೂಡ ಶಕ್ತಿ ಸಿಗುತ್ತೆ. ಇಲ್ಲಿ ಯೇಸು ಸ್ವಾಮಿ ಕೂಡ ಅದೇ ಪ್ರೇರಣೆ. ಯಾಕಂದರೆ ಶಿಲುಬೆ ಮರಣ ಅದನ್ನು ಯೋಚನೆ ಮಾಡಲು ಕೂಡ ತುಂಬ ಕಷ್ಟ. ಶಿಲುಬೆ ಮರಣವನ್ನು ಯೋಚಿಸುವುದು ಕೂಡ ತುಂಬ ಕಷ್ಟದ ವಿಚಾರ. ಆ ಮೊಳೆಯನ್ನು ಕೈಗೆ ಬಡಿದಾಗ, ಯಾಕಂದರೆ ಯೇಸು ಸ್ವಾಮಿಗೆ ಅದರ ಅನುಭವ ಇತ್ತು. ಯಾಕಂದರೆ ಆ ಕಾಲದಲ್ಲಿ ಅನೇಕ ಕ್ರೂರ ಕ್ರೂರ ತಪ್ಪುಗಳನ್ನು ಮಾಡಿದಂಥವರಿಗೆ, ದೊಡ್ಡ ದೊಡ್ಡ ಪಾಪಗಳನ್ನು ಮಾಡಿದವರಿಗೆ, ಡಕಾಯಿತರಿಗೆ, ದರೋಡೆಕೋರರಿಗೆ ಅಂಥ ಶಿಕ್ಷೆಯನ್ನು ಕೊಡ್ತಾಯಿದ್ರು. ಅವಮಾನದ ಅಂಥ ಶಿಕ್ಷೆಯನ್ನು ಕೊಡ್ತಾಯಿದ್ರು, ಶಿಲುಬೆಯಲ್ಲಿ ಸಾಯುವಂಥ ಶಿಕ್ಷೆ. ಯೇಸು ಸ್ವಾಮಿ ಅದನ್ನು ಊಹಿಸಿದ್ರು. ಯೇಸು ಸ್ವಾಮಿಗೆ ಅದರ ಬಗ್ಗೆ ಮಾಹಿತಿ ಇತ್ತು. ಆದರೂ ಕೂಡ ಅಂಥ ಕಷ್ಟವನ್ನು ಸಹಿಸಲಿಕ್ಕೆ ಯೇಸು ಸ್ವಾಮಿಗೆ ಧೈರ್ಯ ಸಿಗಬೇಕಾದ್ರೆ ಅವರು ಮತ್ತು ದೇವರ ಮಧ್ಯೆ ಇದ್ದಂಥ ಒಂದು ಉತ್ತಮವಾದ ಬಾಂಧವ್ಯ ಖಂಡಿತವಾಗಿ ಮುಖ್ಯ ಕಾರಣವಾಗಿತ್ತು. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ನಾವು ಕೂಡ ದೇವರ ಪ್ರೀತಿಯ ಮಕ್ಕಳು. ಅವಕಾಶ ಸಿಕ್ಕಿದಾಗೆಲ್ಲ ನಾವು ದೇವರ ವಾಕ್ಯವನ್ನು ಆಲಿಸ್ತೇವೆ. ಅನೇಕ ಸಂದರ್ಭದಲ್ಲಿ ನಾವು ದೇವರ ವಾಕ್ಯವನ್ನು ಕೂಡ ಓದ್ತಾ ಇದ್ದೇವೆ. ಹಾಗೆ ನಮ್ಮ ಸಂಬಂಧ ಕೂಡ ದೇವರಲ್ಲಿ ಉತ್ತಮವಾಗಿದೆ. ಹಾಗೆಯೇ ನಮ್ಮ ಸಂಬಂಧವನ್ನು ದೇವರ ವಾಕ್ಯದ ಮುಖಾಂತರ ಓದ್ತಾ ಓದ್ತಾ ನಾವು ಕೂಡ ಒಳ್ಳೆಯ ಸಂಬಂಧವನ್ನು ಬೆಳೆಸಿದಾಗ, ದೇವರೊಂದಿಗೆ ಒಳ್ಳೆಯ ಬಾಂಧವ್ಯವನ್ನು ಬೆಳೆಸಿದಾಗ ನಮ್ಗೆ ಕೂಡ ನಮ್ಮ ಜೀವನದಲ್ಲಿ ಬಂದಂಥ ಚಿಕ್ಕ ಪುಟ್ಟ ಕಷ್ಟಗಳನ್ನು ನಿಗ್ರಹಿಸಲಿಕ್ಕೆ ಸಾಧ್ಯ. ಹೇಗೆ ಯೇಸು ಸ್ವಾಮಿ ತನಗೆ ಬಂದಂಥ ಘೋರವಾದ ಮರಣವನ್ನು ಅಪ್ಪಿಕೊಂಡ್ರು, ಹಾಗೆ ನಮ್ಮ ಕೂಡ ಜೀವನದಲ್ಲಿ ಬಂದಂಥ ಕಷ್ಟ, ದುಃಖ, ರೋಗ ಆಗಿರ್ಬೋದು. ನಾವು ಕೆಲವರು ರೋಗದಲ್ಲಿದ್ದೇವೆ, ಕೆಲವರಿಗೆ ನಮಗೆ ಎದ್ದೇಳಲಿಕ್ಕೆ ಆಗೋಲ್ಲ, ಬೇರೆ ಬೇರೆ ಸಮಸ್ಯೆಯಿಂದ ನಾವು ಸೋಲ್ತಾ ಇದ್ದೇವೆ, ಬಳಲ್ತಾ ಇದ್ದೇವೆ. ಎಲ್ಲ ಸಮಸ್ಯೆಗಳು ಯೇಸು ಸ್ವಾಮಿ ಗೊತ್ತು. ಆದರೆ ನಮ್ಮ ಬಾಂಧವ್ಯ ಅವರೊಂದಿಗೆ ಚೆನ್ನಾಗಿದ್ದಾಗ ಎಲ್ಲ ದುಃಖ ನೋವುಗಳಿಂದ ದೂರ ಹೋಗಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಆದ್ದರಿಂದ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಇಬ್ಬರು ಎರಡು ಆದಾಮರ ಬಗ್ಗೆ ನಾವು ನೋಡಿದೆವು. ಒಬ್ಬ ಆದಾಮ ಒಬ್ಬ ದೊಡ್ಡ ವ್ಯಕ್ತಿ ಆಗಲಿಕ್ಕೆ, ದೇವರಂತಾಗಲಿಕ್ಕೆ ಬಯಸಿದ.
ಇನ್ನೊಬ್ಬ ಆದಾಮ ದೇವರಾಗಿದ್ದರೂ ಮನುಷ್ಯ ರೂಪ ಪಡೆದು ಮನುಷ್ಯನಂತೆ ವಿಧೇಯನಾಗಿ ಬಾಳಿದ. ಇವತ್ತು ನಮಗೆ ಯೇಸು ಸ್ವಾಮಿ ಒಂದು ಉತ್ತಮ ಉದಾಹರಣೆ. ನಾವು ಯಾವಾಗಲೂ ಮೊದಲನೇ ಆದಾಮನ ಉದಾಹರಣೆಯನ್ನು ತಗೊಳ್ಳಲ್ಲ, ಯಾವಾಗಲೂ ಯೇಸು ಸ್ವಾಮಿಯನ್ನು ಒಂದು ಉತ್ತಮ ಉದಾಹರಣೆಯನ್ನು ನಾವು ತಗೋತೇವೆ. ಯಾಕಂದರೆ ದೇವರ ವಾಕ್ಯದ ಪ್ರಕಾರ ಜೀವಿಸಿದಂಥ ವ್ಯಕ್ತಿ, ದೇವರೊಂದಿಗೆ ವಿಧೇಯತೆ ಇದ್ದಂಥ ವ್ಯಕ್ತಿ ನಮಗೆಲ್ಲರಿಗೂ ಆದರ್ಶರಾಗಿದ್ದಾರೆ. ಆದ ಕಾರಣ ಆ ಯೇಸು ಸ್ವಾಮಿಯಂತೆ ನಮಗೆ ಬಂದಂಥ ಕಷ್ಟಗಳನ್ನು ಸ್ವೀಕರಿಸಲಿಕ್ಕೆ ಮಾತ್ರವಲ್ಲ, ನಮ್ಮ ಜೀವನವನ್ನು ಈ ಪ್ರಪಂಚದಲ್ಲಿ ಒಂದು ಯೋಗ್ಯ ಜೀವನವನ್ನು ಮಾಡಲಿಕ್ಕೆ ಪ್ರಭು ಯೇಸು ಸ್ವಾಮಿ ನಮಗೆ ಸಹಾಯ ಮಾಡಲಿ. ಸದಾ ಅವರು ನಮ್ಮೊಡನೆ ಇರಲಿ ಎಂಬುದಾಗಿ ಈ ವೇಳೆಯಲ್ಲಿ ನಾವು ಪ್ರಾರ್ಥಿಸೋಣ, ಜಪ ಮಾಡೋಣ. ನಮ್ಮನ್ನು ಕಾಯ್ದು ಕಾಪಾಡುವ ತಂದೆಯಾದ ದೇವರೇ, ನಮ್ಮ ಮೇಲೆ ನೀವು ಸುತ್ತೆಲ್ಲ ಕೃಪಾ ಆಶೀರ್ವಾದಗಳಿಗೆ ನಾವು ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾವು ಕೂಡ ನಮ್ಮ ದಿನನಿತ್ಯದ ಜೀವನದಲ್ಲಿ ಯೇಸು ಸ್ವಾಮಿಯಂತೆ ನಿಮ್ಮಲ್ಲಿ ಅಚಲವಾದ ವಿಶ್ವಾಸವನ್ನಿಟ್ಟು ಜೀವನದಲ್ಲಿ ಬಂದಂಥ ಚಿಕ್ಕ ಪುಟ್ಟ ಕಷ್ಟಗಳನ್ನು ನಿಮಗೆ ಸಮರ್ಪಿಸಿ ನಿಮ್ಮ ವಾಕ್ಯದ ಮೇಲೆ ವಿಶ್ವಾಸ ಇಟ್ಟು ಜೀವಿಸಲು ಬೇಕಾದಂಥ ಶಕ್ತಿಯನ್ನು ನಮಗೆ ದಯಪಾಲಿಸಿರಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್.